ಸರ್ವಮಂಗಳಕರಂ ನೀರಾಜನಂ ಸಮಾಭಾಸಂ ಸರ್ವತ್ರವರ್ಜಿತಂ ಛಾಯಮಹಾತ್ಮಂತಂ ಸಂಭೂತಸಂ ನಮಾಮಿ ಶನೈಶ್ಚರಂ ಕೋಣಸಂ ಶ್ರೀಗಳಾಯ ಸೂರ್ಯನಾರಾಜಂ ದೇವಂ ಕರ್ಪೂರಂ ಲಕ್ಷ್ಮೀ.
ಈ ರವಿಸುತ ಶನೀಶ್ವರ ಸ್ವಾಮಿ ದೇವಾಲಯ, ಅಟ್ಟೂರು ಲೇಔಟು, ಯಲಹಂಕ, ಬೆಂಗಳೂರು ಅರವತ್ನಾಲ್ಕು ಅಂತ. ಇಲ್ಲಿ ಶನೀಶ್ವರ ಸ್ವಾಮಿ, ರವಿಸುತ ಶನೀಶ್ವರ ಸ್ವಾಮಿ, ಇದು ಅವರ ಒಂದು ಗುರುತು. ಯಾಕೆಂದರೆ ನಾವು ರವಿಸುತ ಅಂತಂದರೆ ಸೂರ್ಯದೇವನ್ನ ಜಾಸ್ತಿ ಬಳಸ್ಕೊತಾ ಇದ್ದೀವಿ. ಆದ್ದರಿಂದ ಇಲ್ಲಿ ಸ್ಥಾಪನೆ ಆಯಿತು, ಒಂಬೈನೂರ ತೊಂಬತ್ತೆಂಟರೊಳಗೆ ಸ್ಥಾಪನೆ ಆಯಿತು. ಒಂದು ಕೆಲವಾರು ವರ್ಷಗಳ ಕಾಲ ನಾವು ಜಾತ್ರೆ ವಾರ್ಷಿಕೋತ್ಸವ ಮಾಡೋಕ್ಕಾಗಿಲ್ಲ. ಇವತ್ತಿಗೆ ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಜಾತ್ರೆ ಮಾಡ್ತಾಯಿದ್ದೀವಿ. ಮೇ ಇಪ್ಪತ್ತಾರು, ಇಪ್ಪತ್ತೇಳು ಎರಡು ದಿನ ನಾವು ಜಾತ್ರೆ ಮಾಡ್ತಿದ್ದೀವಿ. ನಮ್ಮದು ಬಂದು ಫ್ಯಾಮಿಲಿ ಟ್ರಸ್ಟ್ ಟ್ರಸ್ಟ್ ಅಂತ ಮಾಡ್ತೀವಿ. ನಾನು ಮೊದಲು ಎಸ್ಕಾಟ್ಸ್ನೊಳಗೆ ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ದೆ. ವಾಲಂಟ್ರಿ ತಗೊಂಡು ದೇವಾಲಯವನ್ನು ಕಟ್ಟಿಸಿ ಜೀರ್ಣೋದ್ಧಾರ ಮಾಡಿ ನಾನು, ನಮ್ಮ ಶ್ರೀಮತಿ ಆಂಜನಮ್ಮ ಅಂತ, ಆಮೇಲೆ ನಮ್ಮ ಮಗ ಸಿದ್ದರಾಜು ಅಂತ, ಅವ್ರ ಪತ್ನಿ ನಂದಿನಿ ಅಂತ, ಅವ್ರ ಮಕ್ಕಳು ಗಜ ರವಿತೇಜು, ಛಾಯಾದೇವಿ ಅಂತ. ಇನ್ನು ನನಗೆ ಎರಡನೇ ಮಗ ಬಂದ್ಬಿಟ್ಟು ಗಜೇಂದ್ರ, ಅವ್ರ ಹೆಂಡತಿ ಹೆಸರು ಕವಿತಾ ಅಂತ, ಮಗಳು ಬಂದು ಸಿಂಚುನು ಅಂತ. ಆಮೇಲೆ ನಮ್ಮ ಮಗಳು ಇಲ್ಲೇ ಪಕ್ಕದಾಗೆ ಇದ್ದಾಳೆ, ಗಾಯತ್ರಿ ದೇವಿ. ನನ್ನ ಅಳಿಯ ಬಂದು ಸುರೇಶ್ ಅಂತ. ನಮ್ಮ ಒಟ್ಟು ಫ್ಯಾಮಿಲಿ ಒಂದು ಟ್ರಸ್ಟ್ ಮಾಡಿಕೊಂಡು ಸೇವೆ ಮಾಡ್ತಾಯಿದ್ದೀವಿ. ಇಲ್ಲಿಗೆ ಇಪ್ಪತ್ತೈದು ವರ್ಷ. ಆಗ ಕಷ್ಟ, ಹೆಚ್ಚು ವರಮಾನ ಇರಲಿಲ್ಲ, ಮಾಡೋಕ್ಕಾಗಲಿಲ್ಲ ಒಂದು ಐದಾರು ವರ್ಷ. ಆಮೇಲೆ ಇಲ್ಲಿಗೆ ಈ ಒಂದು ವರ್ಷಕ್ಕೆ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಜನಗಳ ಬೆಂಬಲ, ಪ್ರ ಭಕ್ತರ ಬೆಂಬಲದಿಂದ ಈ ಒಂದು ಸಣ್ಣದಾದ ಒಂದು ಗುಡಿ ಕಟ್ಟಿದ್ದೆ. ಈಗ ಇಷ್ಟೊಂದು ದೊಡ್ಡದಾಗಿ ಮಾಡಬೇಕಾದ್ರೆ ಎಲ್ಲ ಭಕ್ತರೇ ಕಾರಣ. ಅವರೇ ನಮಗೆ ಸಹಕರಿಸಿ ಒಂದು ಈ ನಿರ್ಮಾಣಕ್ಕೆಲ್ಲ ಇಷ್ಟೆಲ್ಲ ಕಾರ್ಯ ಮಾಡಿರೋದು ಇಷ್ಟೇ. ಚೆನ್ನಾಗಿ ಭಾಳ ಜನ ಭಕ್ತರು ಬರ್ತಾರೆ. ನನಗೊಳ್ಳೇದಾಯಿತು, ನನಗೊಳ್ಳೇದಾಯಿತು. ಇಲ್ಲಿಂದ ಮೈಸೂರಿನಿಂದ ಬರ್ತಾರೆ, ಬಾಂಬೆಯಿಂದ ಬರ್ತಾರೆ, ಡೆಲ್ಲಿಯಿಂದ ಬರ್ತಾರೆ. ಈ ಒಂದು ಈ ಮೇಲೆ ಛಾವಣಿ ಹಾಕ್ಬೇಕಾದ್ರೆ ಯಾರೋ ಬಾಂಬೆ ಒಬ್ಬ ಯಜಮಾನ ಬಂದು ನೋಡ್ಕೊಂಡು ಹೋಗಿದ್ದಾರೆ, ನನಗೆ ಗೊತ್ತಿರಲಿಲ್ಲ. ಆಮೇಲೆ ಫೋನ್ ಮಾಡಿ ಕೇಳಿದ್ರು, ನಾನು ನಿಮ್ಮ ದೇವಸ್ಥಾನಕ್ಕೆ ಬಂದು ಹಿಂದಿ ಒಳಗೆ ಕೇಳಿದ್ರು. ಹಿಂದಿ ಸ್ವಲ್ಪ ಗೊತ್ತಿರೋದ್ರಿಂದ ಹೌದು ಸ್ವಾಮಿ ಅಂದೆ, ನಮ್ಮ ನಾವೇ ಸ್ವಾ ಇಲ್ಲಿ ಅರ್ಚಕರಂದೆ. ಅಂದಾಗ ನಿಮಗೆ ಏನು ಬೇಕು ಕೇಳಂದೆ. ಅಷ್ಟೊತ್ತಿಗೆ ಕಾಲ ಮೆತ್ತಿದೆ, ಮೇಲ್ಛಾವಣಿಗೆ ಕಂಬಿ ಬೇಕಂದೆ. ಆಗ ಅವ್ರು ಹೇಳಿದ್ರು ಎಷ್ಟು ಬೇಕು ಅಂದರು. ಅಲ್ಲಿಗೆ ಒಂದು ಐದು ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಟನ್ನು ಕಂಬಿ ಬೇಕಾಗುತ್ತೆ ಅಂದೆ. ಆಗ ಯಾವ್ಯಾವ ಸೈಜ್ ಬೇಕು ಅಂತ ಕೇಳಿದ್ರು. ಆಗ ನಾನು ಅವ್ರಿಗೆ ಮಾಹಿತಿ ಕಳಿಸಿದ ಮೇಲೆ ಒಂದು ಎರಡು ಮೂರು ದಿವಸದೊಳಗೆ ಇಲ್ಲಿ ಕಂಬಿ ಬಿದ್ದಿತ್ತು. ಆಗ ಮೇಲ್ಛಾವಣಿ ಹಾಕಿದೆ. ಆದರೂ ಇದುವರೆಗೂ ನಾನು ಅವ್ರ ದರ್ಶನ ಎಲ್ಲಿ ಹೆಂಗಿದ್ದಾರೆ ಅವ್ರ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಹಾಯ ಮಾಡಿದ್ರು ಅವರು. ಅದಾದಮೇಲೆ ಅದೇ ಥರನೇ ಬೇಕಾದಷ್ಟು ಜನ ನಮಗೆ ಸಹಾಯ ಮಾಡಿದ್ದಾರೆ. ಇಲ್ಲಿವರೆಗೂ ಚೆನ್ನಾಗಿ ನಡ್ಕೊಂಡು ಬಂದಿದೆ. ನಮ್ಮ ಅಲ್ಲದೆ ಕೆಲವರು ಇವರು ನಮ್ಮ ಸೇವೆ ಸೇವೆ ಮಾಡ್ತಾರೆ. ಇಲ್ಲಿ ನಮ್ಮ ಮಿಸ್ಸಸ್ಸು ಅವರೇ ಇಲ್ಲಿ ಕಾರ್ಯದರ್ಶಿಗಳು, ಅವರು ಎಲ್ಲ ಯಜಮಾನಿಕೆಲ್ಲ ಅವ್ರದ್ದೇ. ನಾನು ಒಂದಿದ್ರು ಏನಿದ್ರು ಇಲ್ಲಿ ಪೂಜೆ ಮಾಡ್ತೀನಿ ಅಷ್ಟೇ, ಅವರೇ ಯಜಮಾನಿಕೆ ಎಲ್ಲ ಕಾರ್ಯಗಳು. ಪ್ರತಿ ಶನಿವಾರ ಅಮಾವಾಸ್ಯೆ ಪೌರ್ಣಮಿ ಒಳಗೆ ಅನ್ನದಾನ ಅನ್ನ ಸಂತರ್ಪಣೆ ಇರ್ತದೆ. ಅದಾದಮೇಲೆ ನೋಡೀಗ ಇವರು ನಮ್ಮ ಕೃಷ್ಣಪ್ಪನವರು ಅಂತ, ಅವರು ಶ್ರೀಮತಿ ಮಂಜುಳಮ್ಮ ಅಂತ, ಅವರು ಕೂಡ ಇಲ್ಲಿ ಫ್ರೀ ಸೇವೆ ಸತತ ಕಾಲ ಬರ್ತಾ ಇರ್ತಾರೆ. ಪ್ರತಿ ಶನಿವಾರ ಅಮಾವಾಸ್ಯೆ ಪೌರ್ಣಮಿಗೆ ಬರ್ತಾರೆ, ಸೇವೆ ಮಾಡ್ತಾರೆ. ಅಲ್ಲದೆ ಇನ್ನೂ ಒಬ್ಬರಿದ್ದಾರೆ ಪ್ರಭು ಅಂತ, ಅವರು ಕೂಡ ಸೇವೆ ಮಾಡ್ತಾರೆ. ಅಲ್ಲದೆ ಇನ್ನು ನಾವು ಬೇಕಾದಷ್ಟು ನಾವು ಒಂದು ಹತ್ತು ಜನ ಕೆಲಸ ಮಾಡ್ತಾರೆ. ಆ ಒಂದು ಹತ್ತು ಜನಕ್ಕೆ ಸಂಬಳ ಕೊಡ್ತೀನಿ, ಇನ್ನೊಂದು ಐದಾರು ಜನಕ್ಕೆ ಅವರು ಫ್ರೀ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ಅಮಾವಾಸ್ಯೆಗೆ ನವಗ್ರಹ ಶಾಂತಿ ಪೂಜೆ ಇರ್ತದೆ. ನಾವು ಜಾಸ್ತಿ ಏನು ನಾವು ಮಾಡಿರಲ್ಲ, ನೂರೊಂದು ರೂಪಾಯಿಗೆ ಕುಟುಂಬಕ್ಕೆಲ್ಲ ಸೇರಿ ಶಾಂತಿ ಮಾಡ್ತೀವಿ. ಆಮೇಲೆ ಪೌರ್ಣಮಿಗೆ ಸತ್ಯನಾರಾಯಣ ಪೂಜೆ ಇರ್ತದೆ, ಅದಕ್ಕೂ ನೂರೊಂದು ರೂಪಾಯಿ ಮಾತ್ರ ಅಷ್ಟೇ. ಆ ದಿನವೂ ಅನ್ನ ಸಂತರ್ಪಣೆ ಇರ್ತದೆ, ಅಮಾವಾಸ್ಯೆಗೆ ಇರ್ತದೆ, ಪೌರ್ಣಮಿಗೆ ಇರ್ತದೆ. ಈ ಥರ ನಡ್ಕೊಂಡು ಹೋಗ್ತಾನೆ ಇದೆ, ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ತುಂಬ ಜನ ಬರ್ತಾರೆ, ಪ್ರತಿ ಶನಿವಾರ ತುಂಬ ಜನ ಬರ್ತಾರೆ. ಈ ಜಾತ್ರೆಗೆ ಕಮ್ಮಿ ಅಂದರೆ ಒಂದು ಏಳು ಎಂಟು ಸಾವಿರ ಜನ ಬಂದು ಹೋಗ್ತಾರೆ. ಇದು ಈ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿ ನಡ್ಸ್ಕೊಂಡಾಗ ಎಲ್ಲ ಭಕ್ತರೇ ಕಾರಣ. ಇಲ್ಲಿ ಆ ದೊಡ್ಡವರು ಚಿಕ್ಕವರು ಬಡವ ಬಲ್ಲಿಗ ಅನ್ನೋದು ಏನಿಲ್ಲ, ಎಲ್ಲರೂ ಒಂದೇ. ಅರ್ಚನೆ ಮಾಡ್ತೀನಿ, ಪ್ರಸಾದ ಕೊಡ್ತೀನಿ, ಅವ್ರಿಗೆ ಅದೇ ತೃಪ್ತಿ ಆಗುತ್ತೆ. ನಾನೇನಾದರೂ ಕೇಳಿದ್ರೆ ಖಂಡಿತವಾಗಿ ನೆರವೇರಿಸ್ಕೊಡ್ತಾರೆ, ಇದು ಸತ್ಯ. ಇಪ್ಪತ್ತ ಆರನೇ ತಾರೀಕು ಸಂಜೆ ಮೂರು ಗಂಟೆಯಿಂದ ಗಂಗೆ ಪೂಜೆಯಿಂದ ಸುಮಂಗಲಿಯಿಂದ ಸ ಶುರುವಾಗುತ್ತೆ. ಇಲ್ಲಿಂದ ಏನಾಗುತ್ತೆ, ಗಂಗೆ ಪೂಜೆ ಇದು ಅಟ್ಟೂರು ಮೇನ್ ರಸ್ತೆಯಲ್ಲಿ ಸ್ವಲ್ಪ ದೂರದಲ್ಲಿ ಭುವನೇಶ್ವರಿ ದೇವಾಲಯ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಅಮ್ಮನವ್ರಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದ ಗುಡಿಗೆ ಬಂದು ಪ್ರತಿಷ್ಠೆ ಮಾಡಿ ಅವ್ರು ತಂದಿರ್ತಕ್ಕಂಥ ಕಳಸದ ಜ ಜಲ ಸ್ವಾಮಿಗೆ ಅಭಿಷೇಕ, ದೊಡ್ಡದ ಅಭಿಷೇಕ ಆಗ್ತದೆ. ಹಾಲು ಅಭಿಷೇಕ ನೂರ ಎಂಟು ರೂಪಾಯಿ ಎಂಟು ಅಭಿಷೇಕ ಆಗುತ್ತೆ. ಹಾಲು, ಮೊಸರು, ತುಪ್ಪ, ಜೇನು, ಆ ಕಬ್ಬಿನ ಹಾಲು, ಆ ಪನ್ನೀರು, ಎಲ್ಲ ಥರದ ಅಭಿಷೇಕ, ರುದ್ರಾಭಿಷೇಕ ಆಗುತ್ತೆ. ಅದಾದಮೇಲೆ ಆ ನೀರನ್ನ ನಾವು ಮನೆಗಳಿಗೆ ಕೊಡ್ತೀವಿ, ಅವ್ರು ತೊಗೊಂಡೋಗ್ತಾರೆ, ಒಳ್ಳೇದಾಗುತ್ತೆ. ಆಮೇಲೆ ಶಾಂತಿ ಸಂಕಲ್ಪಗಳಾಗ್ತದೆ. ಸಂಕಲ್ಪ ಆದಮೇಲೆ ಕಳಸಕ್ಕೆ ಬ್ರಹ್ಮರಥ ಪಕ್ಕದಾಗಿರ್ತದೆ. ಕಳಸಕ್ಕೆ ಅದು ಬ್ರಹ್ಮರಥಕ್ಕೆ ಕಳಸ ಹೋಗುತ್ತೆ. ಅದಾದಮೇಲೆ ಬಂದಂಥ ಎಲ್ಲ ಭಕ್ತರಿಗೂ ಭೋಜನ ಇರ್ತದೆ ಆವತ್ತಿನ ದಿವಸ. ಇನ್ನು ಮಧ್ಯರಾತ್ರಿ ಎರಡು ಗಂಟೆಗೆ ದೊಡ್ಡ ಅಭಿಷೇಕ, ಎಲ್ಲ ದೇವರುಗಳಿಗೂ ಇಪ್ಪತ್ತ ನಾಲ್ಕು ದೇವರುಗಳಿದ್ದಾವೆ, ಎಲ್ಲ ದೇವರುಗಳು ದೊಡ್ಡ ಅಭಿಷೇಕ, ಸ್ವಾಮಿಗೂ ಕೂಡ ದೊಡ್ಡ ಅಭಿಷೇಕ. ಅದಾದಮೇಲೆ ಐದು ಗಂಟೆಗೆ ಸರಿಯಾಗಿ ಶಾಂತಿ, ನವಗ್ರಹ ಶಾಂತಿ ಇರ್ತದೆ, ಸಂಕಲ್ಪ ಆಗುತ್ತೆ. ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಆ ಜ್ಯೇಷ್ಠಾದೇವಿ ಅಮ್ಮನವರು, ನೀಲಾದೇವಿ ಅಮ್ಮನವರು, ಶನೀಶ್ವರ ಸ್ವಾಮಿ, ರವಿಸುತ ಶನೀಶ್ವರ ಸ್ವಾಮಿಗೆ ಕಲ್ಯಾಣೋತ್ಸವ. ಕಲ್ಯಾಣೋತ್ಸವ ಆದ ಮೇಲೆ ಆಮೇಲೆ ಯಾವ ಮೆರವಣಿಗೆ ದೇವರು ಹೊರಗಡೆ ಹೋಗಿ ಆ ಬ್ರಹ್ಮ ಬ್ರಹ್ಮರಥಕ್ಕೆ ಸ್ಥಾಪನೆ ಆಗುತ್ತೆ. ಆಮೇಲೆ ಬ್ರಹ್ಮರಥಕ್ಕೆ ಅಭಿಷೇಕ ಆಗುತ್ತೆ. ಅಭಿಷೇಕ ಆದಮೇಲೆ ಅನಂತರವಾಗಿ ಭೋಜನಕ್ಕೆ ಎಲ್ಲರನ್ನು ಭೋಜನಕ್ಕೆ ಕಳಿಸ್ಕೊಡ್ತೀವಿ. ವಿಶೇಷವಾದ ಭೋಜನ ಇರ್ತದೆ. ಯಾಕಂದರೆ ಸ್ವಾಮಿಯ ಕಲ್ಯಾಣೋತ್ಸವ, ಅಲ್ಲದೆ ಶನೀಶ್ವರ ಜಯಂತಿ, ಈ ಒಂದು ಕಾರಣದಿಂದ ವಿಶೇಷವಾದ ಭೋಜನ ಇರ್ತದೆ. ಎಷ್ಟು ಜನ ಬಂದರೂ ಊಟ ನಡೀತೈತೆ. ಅದಾದ ಮೇಲೆ ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಈ ದೇವಸ್ಥಾನದಿಂದ ಮದರ್ ಡೈರಿವರೆಗೂ ಹೋಗಿ ಅಲ್ಲಿಂದ ಹಿಂದಿರುಗಿ ಬಂದು ಆರು ಗಂಟೆಗೆ ಆ ಸ್ಥ ಜ್ಯೇಷ್ಠಾದೇವಿ, ನೀಲಾದೇವಿ, ಶನೀಶ್ವರ ಸ್ವಾಮಿ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಸ್ಥಾಪನೆಯಾಗಿ ಊರಿನಲ್ಲಿ ಮೆರವಣಿಗೆ ಹೋಗುತ್ತೆ. ಅದಾದ ನಂತರ ಬರ್ತಕ್ಕಂಥ ಭಕ್ತರು, ಅಲ್ಲದ ನಮ್ಮ ಮುಖ್ಯ ಯಾರು ಬರ್ತಾರೆ ಅವ್ರಿಗೆಲ್ಲನೂ ಅವ್ರಿಗೆ ಸನ್ಮಾನಗಳು ಇವೆಲ್ಲ ಇರ್ತದೆ, ದೇವರ ಆಶೀರ್ವಾದ ಇರಲಿ ಅಂತೇಳಿ. ಅದಾದ ನಂತರ ಸರಿಯಾಗಿ ಅದೇ ದಿನ ಇಪ್ಪತ್ತೇಳನೇ ತಾರೀಕು ಸಂಜೆ ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಶನಿ ಪ್ರಭಾವ ಅಥವಾ ನಲ್ಲತ್ತಂಗ ಎಂಬ ಪೌರಾಣಿಕ ನಾಟಕ ಇರ್ತದೆ. ಬೆಳಗ್ಗೆ ಐದು ಗಂಟೆಗೆ ಮುಗೀತದೆ. ಬೆಳಗ್ಗೆ ಕೂಡ ಪ್ರಸಾದ ಇರ್ತದೆ. ಈ ಕಾರ್ಯಕ್ರಮ ಇಲ್ಲಿವರೆಗೂ ನಡೀತೈತೆ.
ಸರ್ವಮಂಗಳಕರಂ ದೇವಿ ನೀರಾಜನಂ ಸಮಾಭಾಸಂ ರವಿಪುತ್ರವರ್ಜಿತಂ ಛಾಯಮಹಾತಂಡಂ ಸಂಭೂತಸಂ ನಮಾಮಿ ಶನೈಶ್ಚರಂ ಕೋಣಸ್ಥಂ ಶ್ರೀಗಣಾಯ ರತ್ನಂ ಸೂರ್ಯನಾರಾಜಂ ನೇವಂ ಕರ್ಪೂರಮೇಂ ಲಕ್ಷ್ಮೀ
ಸರ್ವಮಂಗಳಕರಂ ದೇವಿ ನೀರಾಜನಂ ಸಮಾಭಾಸಂ ರವಿಪುತ್ರವರ್ಜಿತಂ
ಛಾಯಮಹಾತಂಡಂ ಸಂಭೂತಸಂ ನಮಾಮಿ ಶನೈಶ್ಚರಂ ಕೋಣಸ್ಥಂ ಶ್ರೀಗಣಾಯ ರತ್ನಂ ಸೂರ್ಯನಾರಾಜಂ ನೇವಂ ಕರ್ಪೂರಮೇಂ ಲಕ್ಷ್ಮೀ.
ಸರ್ವಮಂಗಳಕರಂ ದೇವಿ ನೀರಾಜನಂ ಸಮಾಭಾಸಂ.